Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಭಾನುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಭಾನುವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಒಂದು ಮೂರು ಗಂಟೆಯಿಂದ ಶುರು ಮಾಡ್ತಿದ್ದೀನಿ. ಸೊ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೆ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಅನ್ನಕ್ಕಿಟ್ಟಿದ್ದೀನಿ ಅನ್ನಕ್ಕಿಟ್ಟಿದ್ದೀನಿ ಇವತ್ತು ನಾನು ಒಬ್ಬಟ್ಟು ತಿನ್ಬೇಕು ಅನ್ನಿಸ್ತು. ಸೊ ಹಾಗಾಗಿ ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ನೆಕ್ಸ್ಟು ಸಾಂಬಾರು ಮಾಡಿದ್ದೀನಿ, ಒಬ್ಬಟ್ಟಿನ ಸಾಂಬಾರು. ಹಾಗೆ ಹೂರ್ಣ ಕೂಡ ರೆಡಿ ಮಾಡಿದ್ದೀನಿ. ಇವಾಗ ಒಬ್ಬಟ್ಟಿಗೆ ರೆಡಿ ಮಾಡಬೇಕು. ಇವತ್ತು ನಾನು ಮಾಡಿರೋ ಸಾಂಬಾರು ಸ್ವಲ್ಪ ಸ್ಪೆಷಲ್ ಆಗಿ ಈಸಿ ರೆಸಿಪಿಯಿಂದ ಈಸಿ ರೆಸಿಪಿಯಿಂದ ನಾನು ಮಾಡಿರೋ ಅಂಥದ್ದು. ಸೊ ಇಷ್ಟೆಲ್ಲ ಮಾಡಿದ್ದೀನಿ. ಯಾಕೆ ಇವತ್ತು ತಿನ್ಬೇಕು ಅನ್ನಿಸ್ತಿತ್ತು, ಹಂಗಾಗಿ ಮಾಡಿದ್ದೀನಿ. ಈಸಿ ರೆಸಿಪಿ, ಏನು ಬೇರೆ ಏನು ಹಾಕಿಲ್ಲ ನಾನು ಸಾಂಬಾರ್ಗೆ. ನಾನು ಹಾಕಿರೋದು ಬೆಳ್ಳುಳ್ಳಿ.
ಇದನ್ನ ಇದನ್ನ ತಗೊಂಡು ಅದು ಬೇಕು. ಹ್ಮ್ ಮೂರು
ಕೊಡಿಲಿ, ಏನೇನು ತಗೊಂಬಂದೆ?
ಮೂರು ಸ್ಟ್ರಾಬೆರಿ ಫ್ಲೇವರ್.
ಹ್ಮ್ ಅದನ್ನ ತರಬಾರ್ದ ತಾನೇ ಜಾಸ್ತಿ.
ಹಾ, ತಗೊಂಡಿಲ್ಲ ಅದು.
ನಿನಗ್ ಬೇಕು, ಅದಕ್ಕೆ ನೀನ್ ತಗೊಂಬರ್ತೀಯ. ಸುಮ್ಮನೆ ಅಂಗಡಿಯವ್ರ ಮೇಲೆ ಏನಕ್ಕೆ ಹೇಳ್ತೀಯ?
ಹ್ಮ್
ಇನ್ನೊಂದ್ಸರಿ ಅಂಗಡಿಗೆ ಹೋಗ್ಬೇಡ. ಆಯ್ತು, ತೇಜಣ್ಣ ಒಂದ್ ಕೊಡು, ನೀನೊಂದ್ ತಿನ್ನು. ಸೊ ಹಂಗಾಗಿ ಇವತ್ತು ನಾನು ಸಾಂಬಾರ್ಗೆ ಬೇರೆ ಏನು ಹಾಕಿಲ್ಲ ಜಾಸ್ತಿ.
ಹಾಯ್. ಬರ್ತೀನಿ.
ಜೀರಿಗೆ, ಸ್ವಲ್ಪ ಮೆಣಸು. ತೇ ಚೋಟು ಸುಮೇರಮ್ಮ, ಚೋಟು ಸುಮ್ಮೀರ್ ಮಗನೇ, ಒಂದ್ ನಿಮಿಷ ವಿಡಿಯೋ ಮಾಡ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಮೆಣಸು ಹಾಕಿದ್ದೀನಿ, ಸ್ವಲ್ಪ ಮೆಣಸು ಹಾಕಿದ್ದೀನಿ ಅಷ್ಟೇನೆ. ಜೀರಿಗೆ ಜಾಸ್ತಿ ಹಾಕಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದೀನಿ. ಒಂದೇ ಒಂದು ಈರುಳ್ಳಿ ಒಗ್ಗರಣೆಗೆ ಹಾಕಿದ್ದೀನಿ. ಇದಿಷ್ಟು ಒಗ್ಗರಣೆಗೆ ಹಾಕಿ ಹಾಗೆ ಬೇಳೆ ಬೇಯಿಸಿರೋ ನೀರನ್ನ ಅದಕ್ಕೆ ಒಗ್ಗರಣೆಗೆ ಹಾಕ್ಬಿಟ್ಟೆ. ಹಂಗೆ ಸ್ವಲ್ಪ ಒಂದಿಷ್ಟೇ ದಪ್ಪ, ಜಾಸ್ತಿ ನನಗೆ ಹುಳಿ ಇಷ್ಟ ಆಗಲ್ಲ. ಅಂದ್ರೆ ಮುಂಚೆ ಅಂದ್ರೆ ಇನ್ನೊಂದ್ ತರ ಮಾಡ್ತಾರಲ್ಲ ಒಬ್ಬಟ್ಟಿನ ಸಾರು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಬಿಟ್ಟು ಅದಕ್ಕಾದ್ರೆ ಒಂದ್ ಟೊಮೆಟೊ ಹಾಕ್ತಿದ್ದೆ. ಬಟ್ ಇದಕ್ಕೆ ನಾನು ಒಂದು ಟೊಮೆಟೊ ಏನೂ ಹಾಕಿಲ್ಲ. ನಾನು ಹುಣ್ಸೆಹಣ್ಣ ಇಷ್ಟೇ ಹುಣ್ಸೆಹಣ್ಣ ತಗೊಂಡು ಸ್ವಲ್ಪ ಅದರ ಅದನ್ನ ಕಿವುಚ್ಬಿಟ್ಟು ಒಗ್ಗರಣೆಗೆನೆ ಹಾಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಸ್ವಲ್ಪ ಖಾರದ ಪುಡಿ, ಮತ್ತೆ ಮನೇಲಿ ಮಾಡಿರೋ ಧನಿಯಾ ಪುಡಿ ನಾನು ಯೂಸ್ ಮಾಡ್ತೀನಿ, ಅರಿಶಿನ ಪುಡಿ. ಆಮೇಲೆ ಕುದಿಬೇಕಾದ್ರೆ ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಸಾರು ಮಾಡಿರೋದು. ಏನು ರುಬ್ಬಿಲ್ಲ, ಯಾಕೆಂದ್ರೆ ಈ ತರ ಸಾರು ನಂಗೆ ಇಷ್ಟ. ಯಾವಾಗ ಒಂದು ಸುಮಾರು ಒಂದು ಅನ್ಕೋತೀನಿ ಒಂದ್ ಹತ್ತು ವರ್ಷದ ಮುಂಚೆ ನಮ್ಮ ಲತತ್ತೆ ಮಾಡಿದ್ರು. ಅವತ್ತು ಆಕ್ಚುಲಿ ಅವ್ರು ಏನಕ್ಕೆ ಈ ತರ ಸಾರು ಮಾಡಿದ್ರು ಅಂದ್ರೆ, ಅವ್ರ ಅವ್ರ ಊರಲ್ಲಿ ಯಾವಾಗೆಲ್ಲ ಹಳ್ಳಿ ಕಡೆ ಕರೆಂಟ್ ಇರ್ತಿರ್ಲಿಲ್ಲ ಅಲ್ವಾ, ಬೆಳಗ್ಗೆ ಹೋದ್ರೆ ರಾತ್ರಿ ಬರ್ತಿತ್ತು, ಇಲ್ಲ ರಾತ್ರಿ ಹೋದ್ರೆ ಬೆಳಗ್ಗೆ ಬರ್ತಿತ್ತು. ಆ ತರ ಇದ್ದಾಗ ನಾವು ಸಡನ್ ಆಗಿ ನಾನು ನನ್ನ ತಂಗಿರೆಲ್ಲ ಹೋದಾಗ ಒಬ್ಬಟ್ಟು ಮಾಡಿದ್ರು. ಸೊ ಸಾ ಕರೆಂಟ್ ಬರ್ಲಿಲ್ಲ ಖಾರ ರುಬ್ಬೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನ ಈ ರೀತಿ ಮಾಡಿದ್ರು ನಂಗೆ ತುಂಬಾ ಇಷ್ಟ ಆಗೋಯ್ತು. ಆ ಥರ ಒಂಥರ ರಸಂ ಥರ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇವತ್ತು ನಾನು ಹೆಂಗಿದ್ರು ಏನು ಇವಾಗ ಯಾರಾದ್ರೂ ಬರ್ತಾರೆ ಅಂತ ಒಬ್ಬಟ್ಟು ಮಾಡಿದ್ರೆ ಭಯ ಇರುತ್ತೆ, ಓ ನೀಟಾಗಿ ಮಾಡಬೇಕು, ಸಾಂಬಾರು ಇದೇ ಥರ ಮಾಡಬೇಕು, ಯಾಕೆಂದ್ರೆ ಯಾವುದು ನಮಗೆ ಬರುತ್ತೋ ಅದನ್ನ ನಾವು ಮಾಡ್ಬೋದು. ಬಟ್ ಇವತ್ತು ಏನಿರಲಿಲ್ಲ ನನಗೆ ಅನಿಸ್ತಲ್ವಾ, ಸೊ ಇದು ಒಂಥರ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನೋಡೋಣ. ಕನಕ ಅಂತೂ ಮುಂಚೆನೆ ಕಲಸಿಟ್ಬಿಟ್ಟಿದೆ. ಸೊ ಪಾತ್ರೆ ತೊಳೆದು ಸ್ನಾನ ಮಾಡ್ಕೊಂಬರೋಷ್ಟಕ್ಕೆ ಸರಿ ಹೋಗುತ್ತೆ, ಅಷ್ಟಕ್ಕೆ ನೆನ್ಕೊಂಡಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಹೂರ್ಣ ಹೂರ್ಣನ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಊಟಕ್ಕೆ ಇಡಬೇಕು. ಇವತ್ತು ಆ್ಯಕ್ಚುಲಿ ಭಾನುವಾರ ಆಗಿರೋದ್ರಿಂದ ಲೇಟ್ ಆಯಿತು. ಇವತ್ತು ತಿಂಡಿ ತಿಂದಿದ್ದೆ ಸುಮಾರು ಒಂದು ಹನ್ನೊಂದು ಗಂಟೆ ಹನ್ನೊಂದು ಕಾಲಾಗಿತ್ತು. ಹಂಗಾಗಿ ಊಟಕ್ಕೆ ಇನ್ನು ಹೊಟ್ಟೆ ಹಸ್ತಿಲ್ಲ ಎಲ್ಲರಿಗೂ. ಇವಾಗ ಮಾಡಿ ಎಬ್ಬರಿಸ್ಬೇಕು. ನಮ್ಮ ಪತಿಯವ್ರು ಮಲಗಿದ್ದಾರೆ. ಮತ್ತು ಹುಡುಗರಂತೂ ನಮ್ಮ Tejuಗೆ ಆದರೆ ಟೈಮ್ ಟೈಮ್ ಬೇಕು. ನಮ್ಮ ಚೋಟು ಹಂಗೆಲ್ಲ ಕೇಳಲ್ಲ. ನಮ್ಮ ಚೋಟುಗೆ ನಾವು ಹೆಂಗೆ ಅಂದರೆ ಬೆಳಗ್ಗೆ ತಿಂಡಿ ತಿನ್ಸಿದ್ರೆ ರಾತ್ರಿ ಕೇಳ್ತಾನೆ ಹೊಟ್ಟೆ ಹಸಿತು ಅಂತ. ಅದು ಏನೋ ಹೊಟ್ಟೆ ಹಸಿದ್ರೆ ಮಾತ್ರ, ಇಲ್ಲ ಅಂದರೆ ಅದು ಇಲ್ಲ. ಆ ಥರ ನಮ್ಮ ಚೋಟು. ಹಾಗೆ ಸ್ವಲ್ಪ ನಮ್ಮ ಅಪ್ಪಾಜಿ ನಮ್ಮ ಮಗು ಕೊಟ್ಟು ಕಳ್ಸೋಣ ಅಂತ. ನಮ್ಮ ಅಪ್ಪಾಜಿಗೆ ಹೂರ್ಣ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅವ್ರಿಗೂ ಒಂದು ಸ್ವಲ್ಪ ಕೊಟ್ಟು ಕಳಿಸ್ಬೇಕು. ಫಸ್ಟು ಇವ್ರಿಗೆ ಊಟಕ್ಕಿಟ್ಟು ಎಲ್ಲ ರೆಡಿ ಮಾಡಿ ಅವ್ರಿಗೂ ಕೊಟ್ಟು ಕಳಿಸ್ಬೇಕು. ತುಂಬಾ ದಿವಸದಿಂದ ಅನ್ಕೊಳ್ತಿದ್ದೆ ಮಾಡಬೇಕು ಮಾಡಬೇಕು ಅಂತ. ಅದಕ್ಕೆ ಇವತ್ತು ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡ್ತಾ ಇದ್ದೀನಿ. Super super. ಅವನೇ ಯಾಕೆ ಬಂದವನೇ ಕೆಳಗಡೆ? ಬಾ ಬಾ ಚೋಟು.
ಹುಷಾರಾಗ್ ಬಾ ಚೋಟು, ಬೇಡ ಬಾರೋ. ಇನ್ನ ಇಷ್ಟು ಉಳೀತು ಕಣ್ಕ ಮತ್ತೆ ಇದು. ಇವಾಗ ಹೇಳ್ಬೇಕು ಅಂದ್ರೆ ಈಗ ನಾನು ಮಾಡಿರೋದು ಅಮ್ಮಂಗೆ ಕೊಟ್ಟಿದ್ದಾಯ್ತು. ಇನ್ನು ನನಗೆ ನನ್ನ ತೇಜಿಗೆ ಏನು ಅಂದ್ರೆ ಅವನಿಗೆ ಮಾಡಿದ ತಕ್ಷಣ ತಿನ್ನಕ್ಕೆ ಇಷ್ಟ ಆಗಲ್ಲ, ಬಿಸಿದು ಇಷ್ಟ ಆಗಲ್ಲ ಅವನಿಗೆ. ಅವ್ನಿಗೇನಿದ್ರು ಸ್ವಲ್ಪ ಟೂ ಅವರ್ಸ್ ಆಗಬೇಕು, ಅವಾಗ ಇಷ್ಟಪಡ್ತಾನೆ. ಇಲ್ಲಾಂದ್ರೆ ಮಾರನೇ ದಿವಸ ತಿನ್ನಕ್ಕೆ ಇಷ್ಟಪಡ್ತಾನೆ ಅವನು. ನನಗೂ ಕೂಡ ಇನ್ನೇನು ಖಾಲಿ ಆಗ್ತಿದೆ ಅನ್ನುವಾಗ ಇಷ್ಟ ಆಗುತ್ತೆ ಒಬ್ಬಟ್ಟು. ಸೊ ಹಂಗಾಗಿ ಇವಾಗ ಸಾಕು, ನಾನು ಜಾಸ್ತಿ ಏನು ಹಾಕಿರ್ಲಿಲ್ಲ ಇವತ್ತು. ತಿನ್ಬೇಕು ಅನ್ನಿಸ್ತಲ್ಲ ಅಂತ ಅಂದ್ಬಿಟ್ಟು ಒಂದು ಎರಡು ಪಾವ್ ಹಾಕಿದೆ ಅಷ್ಟೇನೆ. ಅಷ್ಟಕ್ಕೆ ಒಂದು ಎಷ್ಟು ಒಂದು ಇಪ್ಪತ್ತೈದು ಹ್ಮ್ ಆಗುತ್ತೆ. ಇಪ್ಪತ್ತಾಯ್ತು ಅವಾಗಲೇ, ಅಲ್ಲ ಇಪ್ಪತ್ತೈದಲ್ಲ ಇಪ್ಪತ್ತು ಇಪ್ಪತ್ತೆರಡು ಆಗ್ಬೋದು ಅನ್ಕೋತೀನಿ ಅಷ್ಟೇನೆ. ಸೊ ಇವಾಗ ತೇಜದು ಪತಿದು ಊಟ ಆಯ್ತು. ಅವರು ನಾವು ಅಮ್ಮರ ಮನೆಗೆ ನಾನೇ ತಗೊಂಡೋಗ್ತೀನಿ ಅಂತ ಅಂದ್ರು, ಕೊಟ್ಟು ಕಳಿಸ್ದೆ. ಈಗ ಚೋಟದ ಊಟ ಮಾಡಿಸ್ಬೇಕು. ನಾನು ಸ್ವಲ್ಪ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ ಅನ್ಕೊಂಡು ಈಗ ಆಯ್ತು, ಇನ್ನು ಮುಗೀತು, ಇನ್ನೇನು ಮಾಡಕ್ ಹೋಗಲ್ಲ. ಇನ್ನ ಹೂರ್ಣ ಕೊಟ್ಟು ಕಳಿಸ್ಬೇಕಾಗಿತ್ತು. ನಾವು ಅಪ್ಪಾಜಿಗೆ ಹೂರ್ಣ ಅಂದ್ರೆ ತುಂಬಾನೇ ಇಷ್ಟ. ಅರ್ಜೆಂಟಲ್ಲಿ ಮರ್ತೋದೆ ನಾನು, ಪತಿಯವರು ಅರ್ಜೆಂಟು ಆಯ್ತಾ ಆಯ್ತಾ ಅಂತಿದ್ರಲ್ಲ, ಸೊ ಹಂಗಾಗಿ ಮರ್ತೋಗ್ಬಿಟ್ಟೆ. ಹ್ಮ್ ಕೊಟ್ಟು ಕಳಿಸ್ತೀನಿ ಯಾವಾಗಾದ್ರೂ, ನಾಳೆನ ಯಾವಾಗಾದ್ರೂ ಕೊಟ್ಟು ಕಳಿಸ್ತೀನಿ. ಸೊ ಇವಾಗ ರಸಮು ನಮ್ಮ ಪತಿಯವ್ರಿಗೂ ಇಷ್ಟ ಆಯ್ತು, ತೇಜುಗೂ ಇಷ್ಟ ಆಯ್ತು. ಸೊ ಈಗ ನಾನು ನೋಡ್ಬೇಕು ಹೆಂಗಿದೆ ಅಂತ ಅಂದ್ಬಿಟ್ಟು ಟೇಸ್ಟು. ಇದಕ್ಕೆ ಅನ್ಕೋತೀನಿ ಬೇಡ. ಇವಾಗ ನಾನು ಹಾಕೊಂಡಿದ್ದೀನಿ. ನನಗೆ ಒಬ್ಬಟ್ಟು ಏನಾದರೂ ಮಾಡಿದ್ರೆ ಒಂದ್ಸರಿ ನನಗೆ ತುಪ್ಪದಲ್ಲಿ ತಿನ್ನಕ್ಕೆ ಇಷ್ಟ ಆಗುತ್ತೆ, ಒಂದ್ಸರಿ ಹಾಲಲ್ಲಿ ಹಾಲು ಹಾಕೊಂಡು ಒಬ್ಬಟ್ಟು ತಿನ್ನಕ್ಕೆ ಇಷ್ಟ ಆಗುತ್ತೆ. ಒಂದೊಂದ್ಸರಿ ಒಂದೊಂದ್ ಥರ ಟ್ರೈ ಮಾಡ್ತೀನಿ. ಮುಂಚೆ ಎಲ್ಲ ನಾನು ಸಾಂಬಾರು ಹಾಕೊಂಡು ತಿಂತಾ ಇದ್ದೆ ಒಬ್ಬಟ್ಟಿಗೆ, ಅದು ಒಂಥರ ಚೆನ್ನಾಗಿರೋದು. ಎಲ್ಲರೂ ನಮ್ಮ ಕಡೆ ರೇಗ್ಸೋರು ಸಾಂಬಾರು ಹಾಕೊಂತಾಳೆ ಇವಳು ಒಬ್ಬಟ್ಟಿಗೆ ಅಂತ, ಬಟ್ ಅದು ಒಂದ್ ಕಡೆ ಚೆನ್ನಾಗಿರೋದು. ಹಾಗಾಗಿ ಒಂದ್ಸರಿ ಈ ಥರ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹ್ಮ್ ಇವತ್ತಿಂದು ಮಧ್ಯಾಹ್ನದ ಆಯ್ತು. ಇನ್ನು ಊಟ ಮಾಡ್ಬಿಟ್ಟು ಸಾಂಬಾರೆಲ್ಲ ಸ್ವಲ್ಪ ಚಿಕ್ಕದಕ್ಕೆ ಪಾತ್ರೆಗೆಲ್ಲ ಹಾಕಿ ಇನ್ನು ತೊಳೆದು ಇಡಬೇಕು. ಚೋಟುಗೆ ಸ್ವಲ್ಪ ಓದಿಸ್ಬೇಕು, ತೇಜಿಗೆ ಓದಿಸ್ಬೇಕು. ಸಂಡೇ ಅಂದರೆ ಓದಿಸೋ ಅಂಥದ್ದು ದಿನ, ಯಾಕೆಂದ್ರೆ ಸಿಗೋದೇ ಅವಾಗ ಟೈಮು. ಏನಾದರೂ ಡೈಲಿ ಸಂಜೆ ಹೊತ್ತು ಸ್ಕೂಲಿಂದ ಬಂದ ತಕ್ಷಣ ಅವನು ಫ್ರೆಶ್ ಅಪ್ ಆಗಿ ಊಟ ಮಾಡೋದೇ ಒನ್ ಅವರ್ ಆಗೋಗ್ಬಿಡುತ್ತೆ. ಸೊ ಅವ್ರಿಗೂ ಸ್ವಲ್ಪ ಫ್ರೀ ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಒಂದು ಆರು ಗಂಟೆ ಐದೂವರೆ ಆರು ಗಂಟೆ ಆಗುತ್ತೆ, ಬರೆಯೋದೇ ಇರುತ್ತೆ, ಓದೋಕೆ ಟೈಮ್ ಸಿಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಶನಿವಾರ ಭಾನುವಾರ ಮಕ್ಕಳಿಗೆ ಓದಿಸೋ ಥರ ಇಟ್ಕೋತೀನಿ. ಶನಿವಾರ ನೆನೆ ಓದ್ಕೊಂಡಿರಲಿಲ್ಲ, ಹೋಮ್ವರ್ಕ್ ಬರ್ದಿದ್ದ. ಸೊ ಇವಾಗ ಓದಿಸ್ಬೇಕು. ಸೊ ಇವಾಗ ನಾನು ಊಟ ಮಾಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಬಾ ಬಾರಪ್ಪ ಇಲ್ಲಿ, ಬಾ ಬಾರೋ ಇಲ್ಲಿ.
ಸರಿ, ಒಂದ್ ನಿಮಿಷ, ನಾನು ಬರ್ತೀನಿ. ಹೋಗ್ಬೇಡ ಹೋಗ್ಬೇಡ, ನಾನು ಬರ್ತೀನಿ.
ಇವನು ನಮ್ಮ ಹುಡುಗರ ಜೊತೆ ಕ್ರಿಕೆಟ್ ಆಡ್ತಾನೆ. ನಮ್ಮ ಚಿಕ್ಕ ಬೆಕ್ಕು, ಚಿಕ್ಕ ಮರಿ, ಇವಾಗ ದೊಡ್ಡ ಮರಿ ಆಗ್ತಾ ಇದೆ. ಎಲ್ಲೋದ್ನೋ ಚೋಟು ಹೋದ್ನಾ? Teju ಬೇಡ ಮಗ್ನೆ, ನೀನ್ ಹೋಗು.
ಹೋಗ್ಬೇಡ ಅಂತ ಹೇಳಿದ್ದೀನಿ.
ಇಬ್ರು ಆಟ ಆಡ್ತಾ ಇದ್ರೆ ಇವನ್ ಬಂದ್ಬಿಟ್ಟು ಏನೋ ಫೀಲ್ಡರ್ ತರ, ಅಂದ್ರೆ ಆ ಬಾಲ್ ಎಲ್ಲಿಗೆ ಹೋಗುತ್ತೋ ಅಲ್ಲಿಗೆ ಹೋಗ್ತಾ ಇರ್ತಾನೆ, ಹಿಡಿತಾ ಇರ್ತಾನೆ ನಮ್ಮ ಚಿಕ್ಕ ಬೆಕ್ಕು. ಬಾರೋ, ಎಲ್ಲಿಗೆ ಹೋಗ್ತಿದ್ಯಾ? ಬೈಲಿ ಬಾ ಬಾ. ಇಲ್ಲಿ ಏನಕ್ಕೋ ಹೋದ. ಆಗ್ಲೇ ಇಲ್ಲಿ ಬಂದು ಕುತ್ಕೊಂಡವನೆ, ಮೇಲ್ಗಡೆ ಹೋಗಿರೋನು. ಬಾರೋ, ಅವನು ನಮ್ಮ ಹುಡುಗರ್ನ ಕಾಯ್ತವನೆ, ಎಲ್ಲ ಹೋದ್ರು ಇವರಿಬ್ರು ಬಾಲ್ ಆಡೋದ್ ಬಿಟ್ಟು ಅಂತ. ಬಾಯ್ಲಿ ಬಾ, ಬಾರೋ ಇಲ್ಲಿ ಬಾ, ಬಾಯ್ಲಿ. ಕೊಡು ಕೊಡು, ಅವನ ಹತ್ರ ಕೊಡು, ಅವನ ಹತ್ರ ಕೊಡು.
ನಾನು ಹಾಕ್ಬೇಕು ಹೊಡಿಯೋದು.
ಚೋಟು ಅಲ್ಲ ಮಗನೇ, ಹೋಯ್ತ ಮೇಲೆ ಬಿತ್ತ.
ಬಾರೋ, ಅದ್ ಬರ್ಲಿ.
ಚೋಟು ಇರಪ್ಪ, ಅದ್ ಅದ್ರ ಹತ್ರ ಕೊಡು, ಅದ್ ಹತ್ರ ಕೊಡು, ಅದ್ ಹತ್ರ ಕೊಡು.
ನಾನು
ಏನ್ ತಗೊಂಡು ಎಸಿತಾನೆ ನಂಗೆ ಆಡ್ತಾನೆ. ಬೈಲಿ ಬಾ.
ಕೊಡ, ನಾನು ಹಾಕ್ತೀನಿ ಅವನಿಗೆ. ಕರೆಕ್ಟ್ ಆಗೋನೆ.
ಹ್ಮ್ ನೋಡ್ರಿ ಹೆಂಗ್ ಕೂತವ್ ನೋಡು. ಇಲ್ಲಿ ತಗೊಳ, ಇಲ್ಲಿ ಬಾ,
ಹಂಗೆ
ಇಲ್ಲಿ
ಹಂಗೆ ಯಾಕೆ ಹಂಗೆ ಯಾಕೆ ಬರ್ತಾನೆ?
ಎಸಿ ಅವನಿಗೇನೆ, ಅವನಿಗೆ ನಿಧಾನಕ್ಕೆ ಹಾಕೋ. ಅಯ್ಯ ಬೆಕ್ಕಿಗೆ ಹಾಕೋ.
ಇದು
ಸಖತ್ತಾಗಿ ಕ್ಯಾಚ್ ಹೊಡಿತಾನೆ. ಅವನಿಗೊಂಥರ ಖುಷಿ ಅನ್ಸುತ್ತೆ ಕಣ ಅಲ್ವಾ, ನೀವು ಬಾಲ್ ಆಡ್ತಾ ಇದ್ರೆ. ಇನ್ನೊಂದ್ಸರಿ ಮಗನೇ, ಇನ್ನೊಂದ್ಸರಿ. ನಿಧಾನ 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 ನಿಧಾನ.
ನನ್ನ
ಹ್ಞೂ ಕಣಪ್ಪ, ನಿನ್ನೂ ವಿಡಿಯೋ ಮಾಡ್ತೀನಿ.
ನಾನು ಹೊಡಿಬೇಕಾದ್ರೆ ರನ್ ಮಾಡು, ಅವ್ನು ಹೊಡಿ, ಅವ್ನು ಬಾಲ್ ಹಾಕ್ಬೇಕಾದ್ರೆ ರನ್ ಮಾಡು.
ಅವ್ನು ನೋಡ್ಬೇಕು ನೋಡಿ ಹೆಂಗ್ ಕೂತವನೆ. ಹೇಳ, ಏನೋ ಹೇಳ್ತಿದ್ದಲ್ಲ, ಹೇಳಿ, ಏನ್ ಹೇಳ್ತಿದ್ದೆ? ಏನೋ ಅಲ್ಲ, ನಾನು ವಿಡಿಯೋ ಮಾಡಕ್ ರೆಡಿ ಮಾಡಿದೀನಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ಇಷ್ಟೊಂದು ಪಾತ್ರೆ ಕೊಟ್ಟೈತೆ ನಂಗೆ ತೊಳೆಯಕ್ಕೆ ಅಂತ ಹೇಳ್ತಾನೆ ನೋಡ್ರಿ. ತೊಳ್ದಿದ್ಯಾ ಯಾವತ್ತಾದ್ರು?
ಇಲ್ಲ.